ಏನ್ ಹೇಳಕತ್ತೀರಿ? ಈಕಿ ಕುಡ್ದಾಳ?
ನಿನಗ ಎಸ್ ಸರಿ ಹೇಳಿ ನಾನು, ಆಕಿ ಕಡೆಗೆ ಒಂದಿಟ್ಟು ಗಮನ ಕೊಡು ಗಮನ ಕೊಡು ಅಂತಂದು. ನೋಡೀಗ ನೋಡು ಹೇಗೈತಿ.
ಅಯ್ಯ, ನಾನೇನಕ್ಕಿಗೂ ಕುಡ್ದು ಬಾ ಅಂತ ಹೇಳಿನನ್ರಿ? ನೀವ್ ಹೆಂಗ್ ಮಾತಾಡ್ತೀರಲ್ಲ? ನಾನೇ ಏನಾಕಿಗೆ ಹೋಗಿ ರೊಕ್ಕ ಕೊಟ್ಟು ಕುಡ್ದು ಬಾ ಅಂತ ಹೇಳಿ ಕಳ್ಸಿ ನನ್ನಂಗ್ ಮಾತಾಡಕತ್ತೀರಲ್ಲ ನೀವೊಬ್ರು. ರೀ, ನನಗೆ ಖರೇನ ಗೊತ್ತಿಲ್ಲ. ಅಲ್ಲ, ರಾತ್ರಿ ಒಳಗ ರೂಮ್ನ ಮಕ್ಕೊಂಡಾಕಿ. ತಡ್ರಿ, ಆಕಿ ಕ್ವಾಣಿ ನೋಡ್ ಬರ್ತೀನಿ, ಒಂದ್ ನಿಮಿಷ ತಡ್ರಿ.
ಈಗ ಹೋಗಿ ಏನ್ ಮಾಡ್ತಿದ್ದಿ? ಆಕಿ ಕ್ವಾಣೆಗೆ ಏನ್ ನೋಡಕ್ ಹೊಂಟಿದ್ದಿ? ಆಕೆ ಯಾವಾಗ ಮನೆಯಿಂದ ಹೊರಗೆ ಹೋಗ್ಯಾಳ ಅನ್ನೋದ ಗೊತ್ತಿಲ್ಲ ನಿನಗ. ಏನ್ ಇಲ್ಲಿ ಮನ್ಯಾಗ ಕುಡ್ದಾಳ ಅನ್ನೋದು ಗೊತ್ತಿಲ್ಲ. ಕುಡ್ದು ಬಂದು ಇಂಥ ಪರಿ ಹೊರಗ್ ಬಿದ್ದಾಳಲ್ಲಿ. ಮಾನ ಮರ್ಯಾದೆ ತೆಗಿಯಾರ ನೀವಿಬ್ರು ತಾಯಿ ಮಗಳು. ನೀವ್ ಅದಿರಲ್ ನೀವು. ನನ್ನ ಮರ್ಯಾದೆ ತೆಗಿಯಕ ಆಕಿ ಮಗಳ ಹುಟ್ಟಾಳ, ನನ್ನ ಮರ್ಯಾದೆ ತೆಗಿಯಕ ನೀ ಏನ್ ತೆಗ್ ಬಂದಿಲ್ಲ ನೀನು?
ಯವ್ವ, ನಾವು ಅಲ್ಯ.
ಏನ್ ನೋಡ್ ಬಂದಿ? ಆ ಅಲ್ಲಿ ಇನ್ನೊಬ್ಬೇಕು ಮಗಳದಾಳನ? ಆ.
ಅಯ್ಯೋ, ನಾನು ಹಂಗ ಅನ್ಕೊಂಡಿನಿ. ನಾನು ಒಳಗ ಆಕಿ ಲಲಿತಾವರ್ಮ ಜಗಳ ಮಾಡಕತ್ತಿದ್ರಲ್ಲ, ಆಕಿನ ಮಾತಾಡ್ಸಿ ಒಳಗ್ ಬಂದ್ನಲ್ಲ, ಬಂದಾಕೆ ಮೊದ್ಲು ಒಳಗ್ ಹೋಗಿ ನೋಡಿ ನಾನು ಮಕ್ಕೊಂಡಳನೇಕೆ ಅಂತಂದು ತುಂಬಿಸ್ಕೊಂಡು ಮಕ್ಕೊಂಡಂಗ ನನಗ ತೆಲಗ್ ದಿಮ್ನ ಉದ್ದಕ್ಕ ಇಟ್ಟು ಅದ್ರ ಮ್ಯಾಗ ಚದರ ಹಚ್ಚಿಗ ನಿಮ್ಮ ಮಗಳ.
ನನಗೇನ್ ಹೇಳ್ತಿದ್ದಿ ನಿಮ್ಮ ಮಗಳಂತಂದು? ನೀ ನೋಡು ಆಕಿವು ರಂಗಿನ ಆಟನ.
ಏನ್ ಇದಿ ಗಂಟು ಬಿತ್ರಿ ನನಗ? ಅಯ್ಯೋ, ರೀ, ಈಕಿ ಭಾಳ್ ಮಾಡಿ ನಾವು ಬ್ಯಾಡ ಅಂದಿವಲ್ಲ ಅವ ನಿಖಿಲನ್ ಜೊತೆಗೆ ಹೋಗಾಕ, ಅದಕ್ಕ ಈಕಿ ಹೋಗ್ಯಾಳ ನೋಡಿ ಹೇಳ್ತೀನಿ ನಾನು.
ಹೆಂಗ್ ಹೇಳ್ತಿದ್ದಿ? ಅವನ ಜೊತೆಗೆ ಹೋಗ್ಯಾಳ ಏನ್ ಬೇರೆ ಯಾರ ಜೊತೆಗೆ ಹೋಗ್ಯಾಳ? ಏನ್ ಗೊತ್ತು, ಯಾರಿಗ್ ಗೊತ್ತು? ನೀನು ತಾಯಾಗಿ ಎಲ್ಲದಳ ಮಗಳು ಏನು ನೋಡೋದ್ ಬಿಟ್ಟಿದಿ, ಬಿಟ್ಟು ಈಗ ಬೊಂಬಾಟ ಮಾಡ್ಕರೆಕತ್ತಿದಿ.
ಲೇ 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 ನಿಹಾರಿಕಾ, ಜಾರ್ಸ್ ಎದಿಗೆ ಹೋದ್ನಿ ಅಂದ್ರ ಬಾವ್ಗ ಹಳೆ ಬಾವ್ಗ ಒಯ್ದು. ಏಯ್ ಲೇ,
ನೀ ಏಟ ಈಗ ಶಂಕ ಬಾರಿಸಿದ್ರು ಆಕಿಗೇನು ಕೇಳೋದಿಲ್ಲ. ಏನು ಆಕಿ ಈಗ ಪೂರ ನಶೆದಾಗದಾಳ. ಮುಂಜಾನೆ ಎದ್ದ ತಗೋಡು ಪೂರ ತೆಲ್ಲವಂತ ಎದ್ದಾಳ. ಮೊದ್ಲು ಕುಡ್ದ ಕಾಣುತ್ತ ಏನ್ ಹೆಸರು ಹಿಂಗ್ ಕುಡ್ದು ಬಂದಾಳ ಯಾರಿಗ್ ಗೊತ್ತ? ನೀನಾರ ಮನ್ಯಾಗ ನೀ ನೋಡಂದ್ರ ಇಲ್ಲ. ಮೊದ್ಲು ಅವಾಗ ಮೊಬೈಲ್ ಹಿಡ್ಕೊಂಡ್ ಕುಂತ್ರಕಿ ಮೂರ್ ಹೊತ್ತು. ಸಣ್ಣದಿದ್ದಾಗ ಅವಾಗ ಒಂಥರ ಆಕಿ ನೋಡ್ಕೊಳ್ಳಿಲ್ಲ. ಅವಾಗ ಕಿಡ್ನಾಪ್ ಆದ್ಲು, ಅದು ಒಂದ್ರಗ್ಲಿ ಮಾಡ್ತಿ. ಈಗ ದೊಡ್ಡಕ್ಕೆದಳ, ವಯಸ್ಸು ಬಂದಿರೋ ಹುಡುಗಿ ಹೆಂಗ್ ನೋಡ್ಕೋಬೇಕನ್ನೋದೈತೆ ನಿನಗ? ನೋಡು, ನಿನಗೂ ಹೇಳಿಲ್ಲ ನನಗೂ ಹೇಳಿಲ್ಲ, ಹೋಗಿ ಬಂದಾಳ. ಹೊರಗೆ ಯಾರಿಗಾರ ಗೊತ್ತಾತಂದ್ರ ಮಾನಲ್ಲ ಮರೀದಲ್ಲ ಲೇ. ಈಗ ನೀ ಏಟ್ ಶಂಕ ಬಾರಿಸಿದ್ರು ಕೇಳುದಿಲ್ಲ ಆಕಿಗೆ.
ನಾನೇನ್ ಮಾಡ್ಲ? ನನ್ನ ಹಣೆ ಬರ ಹೆಂಗಿದೆ? ತಂದೆ ಮಗಳ ಸಂಬಂಧ ನನಗ ಜೀವನ ಬ್ಯಾಸರಾಗ ಹೋಗೈತತ್ತಾಗ. ನೀವ್ ಆಕಿ ಮದುವೆರ ಮಾಡ್ರಿ ಏನ್ರ ಬಾರ್ರಿ ಬಿಡ್ರಿ ಇಬ್ರು. ನಾನ ಎತ್ತಾಗರ ಹೋಗಿ ಯಾವ್ದ್ರ ಕೆರಿಗೆ ಹಾರ್ತೀನಿ.
ಹಾ, ಅದು ಒಂದು ಮಾಡಕ್ ಲಾಯ್ಕದಿ ನೋಡಿ ನೀನ್ ಯಾವ್ದ್ರ ಕೆರಿಗೆ ಹಾರಕ. ನಿನ್ನ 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 ಕಬ್ರಿಗೇಡಿ, ಹಳೆ ಕಬ್ರಿಗೇಡಿ. ಮೊದ್ಲು ಮಗಳನ್ನ ಬೆಳೆಸೋ ಮುಂದಾಗ ಚಂದಾಗ ಬೆಳಸ್ಬೇಕು ಅಲ್ಲನು. ಈಗ ಸೌಜನ್ಯ ಅವ್ರ ಮಾಕಿ ಮಾವನ ಮಾಡ್ಯಾಳ ಪ್ರೀತಿ ಮಾಡಿದ್ರು ಎಂತಾರ ಮದುವೆ ನೋಡಿ ಮದುವೆ ಕುಟೋಡಿಗಾಕಿ ಪ್ರೀತಿ ಮಾಡಿ. ಆ ನೀನು ನಿನ್ನ ಮಗಳು ಹುಟ್ಟೋ. ಈಗ ನಡಿ, ಸುಮ್ಮನೆ ಇರು, ಬಾಯ್ ಮಾಡ್ಬೇಡ.
ನಾನು ಅದನ್ನ ಹೇಳಕತ್ತೀನಿ. ಆಕೆ ಹೋಗಿದ್ದು ಆಕಿ ಮದುವೆ ಆಗ ಗಂಡನ ಜೊತೆಗೆ, ಏನು ಬ್ಯಾರೆ ಜೊತೆಗಲ್ಲ ಏನಲ್ಲ. ಇದನ್ನ ರಗಳೆ ಮಾಡಿ ನಿಮ್ಮವ್ಗ ನಿಮ್ಮ ಅಪ್ಪಗಾಗ್ಲಿ ಏನು ಹೇಳಕ್ ಹೋಗ್ಬೇಡ್ರಿ, ಗಪ್ಪಿದ್ ಬಿಡ್ರಿ, ಮುಗೀತು. ನನಗ ನಿನಗ ಗೊತ್ತೈತಾ? ಈಗ 3 ಗಂಟೆ ಸುಮಾರು ಹೊತ್ತು ಬಂದಾಳ, ಏನು ಎಟ್ಟತ್ತಿಗೆ ಹೋಗಿ ಬಂದಾಳ ನನಗೆ ಅರ್ಥ ಆಗೋಲ್ದು.
ಏಟತ್ತಿಗೆ ಹೋಗ್ಯಾಳ ಏಟತ್ತಿಗೆ ಬಂದಾಳ ನಿನಗ ಗೊತ್ತಿಲ್ಲ. ಈಗ ಅಲ್ಲಿ ಹೊರಗೆ ಹಾಕಿ ಹೋಗ್ಯಾನವ, ಅವನ ಹಾಕಿ ಹೋಗ್ಯಾನ. ಏನ ಇಂಥ ಅಳಿಯ ಅವ ಅದನ? ಆ ಏನ್ ಅವನ ಬೇರೆ ಯಾರ ಹ್ಯಾಗಿದು ನಮ್ಮ ಹಣೆ ಬರ? ಆ.
ನನಗೂ ಗೊತ್ತಿಲ್ಲ ಹೆಂಗ ಕಣ್ತಪ್ಸೋಗ್ಯಾಳೋ ಹೆಂಗಿಲ್ಲ. ನೋಡೋಣ, ಬೆಳಗಂತರ ಆಗ್ಲಿ ಪೂರಾ ಎದ್ದಳ್ಳಿಕ್ಕಿ ನಶೆ ಇಳಿಲಿಕ್ಕೆ ಐತಿಕ್ಕಿದ ಈಕಿ ಇಲ್ಲಡಿಲ್ಲಿ ಅಟ್ಟ ಆಡ್ಸ್ಕೊಂಡು ಇಲ್ಲಡಿಲ್ಲಿ ಎಲ್ಲ ನೆನಪಾಗ್ಬೇಕು ಈಕಿಗೆ. ಹೊಡಿಲಿಲ್ಲ ಅಂದ್ರೆ ನಾನು ಸಂಗೀತನಲ್ಲ ನೋಡುವಂತ್ರಿ ಅಂತ.
ಮೊದ್ಲು ನಿನಗ ನಿನಗ ಜರ್ಲ ಜರ್ಲ ತಗೊಂಡು ನಿನಗೆ ಹೊಡಿಬೇಕು, ಚಾಮಡಾನ ನೀನ್ ಸುಲಿಬೇಕು ಅಂದ್ರ ನಿನ್ನ ಮಗಳು ದಾರಿಗೆ ಬರ್ತಾಳ. ಅಲ್ಲಿ ಬಿದ್ದಿರೋದ್ ನೋಡ, ಬಾಯಿ ತಕ್ಕೊಂಡು ಬಾಯಾಗ ಜಲ್ ಬಿಟ್ಕಂತ. ಥೂ, ನಮ್ಮ ಮನ್ಯಾಗನ ಯಾರು ಹೆಣ್ಮಕ್ಳು ಇಂಥದ್ದು ಮಾಡಿದ್ದಿಲ್ಲ. ಎಲ್ಲಿಂದ ಬಂದು ಜೋಡಿ ಅದನ್ನ ನೀನು ಹೆತ್ತ ಮಗಳು ಇದು ಗ್ರಹಚಾರ ನಂದು.
ಲೇ ಹಾಳದಕ್ಕೆ, ನಿನ್ನನ್ನ ಉದ್ಧಾರ ಮಾಡ್ಬೇಕಂತ ನಾನು ಅಷ್ಟು ಹೇಳಿ ನೋಡು, ಕೈಯ ಕಡ್ಡಿ ಕೊಟ್ಟು ವಯಸ್ಸಿಗೆ ಬಂದಿರಕ್ಕೆವಾ ಬ್ಯಾಡ ಅಂತಂದು ಆಗ್ಲೇ ಅವನಿಂದ ಹೋಗಿ ಹೆಟ್ಟಿ ಬಂದು ಹಂದಿ ಬಿದ್ದಂಗೆ ಬಿದ್ದೈತಿ. ದರಿದ್ರ ಹೆಣ್ಣು ಮಕ್ಕ ಮಕ್ಕ ಐತ್ ನಿಂದ.
ಯಪ್ಪ, ಯಾಕ ಏನು ಎಂತ ಎದಿಚು ನೋಯಕತ್ತೈತಿ ಇವತ್ತು, ಚುಚ್ಚಿದಂಗಾಗತ್ತ. ಯಾಕ ಏನು ಎಂತ ಬೆವ್ರನ್ ಬರಕತ್ತೈತಿ. ಏ ರಮೇಶ, ರಮೇಶ! ಅಪ್ಪ, ಏನಪ್ಪ ಕರೆದಲ್ಲ, ಯಾಕೆ ಏನಾತು ಇಷ್ಟು ಲಘು ಯಾಕಿದ್ದಿ? ಯಾಕನ್ಲ, ಯಾಕ ರಾತ್ರಿಯಿಂದ ಸಮಾಧಾನ ಇಲ್ಲ. ನಾನು ಆಸಿಡಿಟಿ ಆಗಿದ್ದಿತ್ತು ಬಿಡು ಅಂತಂದು ಮಜ್ಜಿಗೆ ಕುಡ್ದೆ, ಏನೇನ ಮಾಡ್ದೆ, ಸೋಡಾ ಕುಡ್ದೆ, ಯಾಕ ಕಮ್ಮಿ ಆಗೋದ್ಲ. ದವಾಖಾನೆಗೆ ಹೋಗಿ ಬರಂಬಾಲ. ಏನ ಹೌದಾ, ಇದನ್ನು ಯಾಕತ್ತ? ಅಲ್ಲಪ್ಪ, ರಾತ್ರಿ ನೋವಾದ್ರೆ ರಾತ್ರಿನ ಹೇಳ್ಬೇಕು ಹೌದಿಲ್ಲ? ಹಿಂಗೆ ಯಾಕೆ ಲಕ್ಷ್ಯ ಮಾಡ್ತೀರೇನಪ್ಪ? ಸರಿ ಆತ್ ಬಾ, ಹೋಗೋಣ ಬಾ. ಬಡ ಬಡ ಹೋಗೋಣ, ಕಾರ್ ತೆಗಿತೀನಿ. ಗೀತಾ, ಗೀತಾ!
ಯಾಕಪ್ಪ ಏನಾತ? ಯಾಕ ರೀ, ನೀವ್ಯಾಕೆ ಸಪ್ಪದಿರಿ, ಏನಾತ?
ಏನಿಲ್ಲವ, ಯಾಕ ಅಪ್ಪಗ ಮೈಯಾಗ ಸುಖ ಅನ್ಸ್ವಲ್ದಂತ, ಅದಕ್ಕೆ ಹುಬ್ಳಿ ಕರ್ಕೊಂಡೋಗಿ ತೋರ್ಸ್ಕೊಂಡ್ ಬರ್ತೀನಿ.
ಹುಬ್ಬಳ್ಳಿಗೆ ಯಾಕೆ, ಏನಾಗೈತಿ ಹುಬ್ಬಳ್ಳಿಗೆ ಹೋಗಂತದ್ದು? ಇಲ್ಲೇ ಶಾಣೆ ಡಾಕ್ಟರ್ ಹತ್ರ ಹೋಗ್ರಿ.
ಏ ಯವ್ವ, ಶಾಣೆ ಡಾಕ್ಟರ್ ಹತ್ರ ತೋರ್ಸೋದಲ್ಲ, ಯಾಕ ಇದೀನಿ ಯಾಕತ್ತಂತ ಗಾಬ್ರಿನೂ ಆಗೇನಪ್ಪ ಜಾಸ್ತಿ, ಮತ್ತೆ ಬೆವ್ರುನು ನೋಡಲ್ಲ ಎಂತ ಪರಿ ಬಂದತ್ತಗ. ಮುಂಜಾನೆ ಏನು ಅಂತ ಪರಿ ಶೆಕಿ ಇಲ್ಲ. ಈಕೆಲ್ಲದಳ ಗೀತಾ?
ಯಪ್ಪ, ನಾನು ಬರ್ತೀನಪ್ಪ, ನನಗೂ ಯಾಕೆ ಸಮಾಧಾನ ಆಗೋಲ್ದ. ಏನಾಗತ್ತ ಯಜಮಾನ?
ಏನಿಲ್ಲ, ಯಾಕ ರಾತ್ರಿಯಿಂದ ಅನ್ನೆಲ್ಲ ನಿನಗ ನೀನ ಮಜ್ಜಿಗೆ ಮಾಡ್ಕೊಟ್ಟಿಯಲ್ಲ, ಅಸಿಡಿಟಿ ಆಗೈತೆ ಅನ್ನೆಲ್ಲ. ಡಾಗ್ ಬಂದ್ರೆ ಸರಿ ಹೋಗುತ್ತಂತ ನಾನು ಏನೇನೋ ಕುಡ್ದೆ, ಯಾಕ ಸರಿ ಹೋಗೋಲ್ದು, ತ್ರಾಸ ಆಕತ್ತೆ ತಂದಿಟ್ಟು ಅದಕ್ಕೆ.
ಅಯ್ಯ ನನ್ನ ಬಂಡ, ಇದೇನಾ ಯಪ್ಪ? ಆತ ನಡಿಲ, ನೀ ಕಾರ್ ತೆಗಿ ನಡಿ ಹೋಗುಣ್ರಿ ತಗ, ಬಡ ಬಡ. ಏ ಯವ್ವ ಗೀತಾ ಮಕ್ಕೊಂಡಳೆ ನೀನ್ ఏంటి?
ಸೌಜ ನನ್ನ ಕಾಲೇಜ್ ಏಳಕ್ಕ ಲಂಬೆ, ಆಕೆ ಮಕ್ಕೊಂಡ್ರೆ ಮಕ್ಕೊಂತಾನ, ಆಕಿನ ನಾಲ್ಕಕ್ಕ ಎದ್ದಾಳ. ಆಕಿ ತಿರುಗಿ ಸೌಜನ್ಯಂದ ಡಬ್ಬಿ ಗಿಬ್ಬಿ ಕಟ್ಟಕತ್ತಿದ್ಲ. ತಡಿ, ಹುಡುಗಿನೂ ಒಂದ ಇರ್ತ ಏನು, ಹುಡುಗಿ ಕರ್ಕೊಂಡು ಹೋಗೋಣ ಏನು ಅವ್ರವನ್. ಗೀತಾ!
ಯಪ್ಪ, ಯಾ ಮಾವರ ಅತ್ತಿಯರ, ಏನಾತ್ರಿ? ಯಾಕೆ ಗಾಬ್ರಿಗಿರಿ ಎಲ್ಲಾರು?
ಇಲ್ಲ, ಯಾಕ ಅಪ್ಪಗ ಮಯಾಗ ಸುಖ ಇಲ್ಲ ಅನ್ನಕತ್ತಾನ, ಇದನ್ನು ಯಾಕತ್ತ ಅನ್ನಕತ್ತಾರ. ಅದಕ್ಕೆ ನಾನು ಅವ್ವ ಅಪ್ಪ ಹೋಗಿ ಬಿಡ್ತೀವಿ ದವಾಖಾನಿಗೆ, ನೀನು ಸೌಜು ಮನ್ಯಾಗಿರ್ರಿ. ಹಾಂ, ಅವ್ನ್ ಹೇಳ ನಿನ್ನ ಮಗ.
ನಿನ್ನ ಮಗಗ ಪುತ್ರಗ.
ಅಯ್ಯ, ಅವ ಮಕ್ಕೊಂಡಾನ, ಅವ ಹೇಳೋದ್ ಲೇಟಾಗಿ ಹೇಳ್ತಾನ. ಆತ, ನಾವ್ ಇರ್ತೀವಿ ಮೂರು ಮಂದಿ, ನೀವು ಹೋಯ್ ಬರ್ರಿ. ಯಾಕ್ರಿ ಮಾವರ, ತ್ರಾಸ ಆಗತೈತೇನ್ರಿ? ಏನಾಗತೈತ್ರಿ?
ಅಪ್ಪ, ನೀ ಏನಾರ ಟೊಪ್ ಗಿಪ್ ಹಾಕೊಂಬರ್ತಿದ್ ಹಾಕೊಂಬಂಬಿಡು. ಸ್ವೆಟರ್ ತಗೊಂಬ ಯವ್ವ, ನಿಂದು ಸ್ವೆಟರ್ ತಗೊಂಡ್ ತಲೆ ಕಟ್ಟ ಕಟ್ಟ ತಗೊಂಬ. ಉಳ್ಕಿದ್ದೇನು ನಡಿತೈತಿ, ಇಲ್ಲ ಏನು ಬೇಡ ಬಾ, ಅಲ್ಲಿ ನೋಡುನಂತ. ಸ್ವೆಟರ್ ಒಂದು ಹಾಕ್ಯಂಬ, ಅಪ್ಪಂದು ತಗೋ ಯವ್ವ.
ರೀ, ನಾನು ಇಡ್ತೀನಿ, ನೀವು ಕಾರ್ನ ಕುಂದ್ರಿಸ್ ನಡ್ರಿ. ಅತ್ತಿಯರ್ದು ಮಾವರ್ದು ಸ್ವೆಟ್ರು, ಅವ್ರಿಬ್ರದ್ದು ಎರಡು ಜೊತೆ ಬಟ್ಟಿ ನಾ ತಗೊಂಡ್ಬರ್ತೀನಿ. ಒಂದ್ ಯಾವ್ದಾರು ಚೀಲಕ್ಕೆ ಹಾಕೊಂಡು ಪಟ್ಟನ ನೀವು ನಡ್ರಿ, ಕಾರ್ ತೆಗಿ ನಡ್ರಿ, ತಡ ಮಾಡೋದ್ ಬೇಡ. ಯಾಕ ಮಾವರ್ ಭಾಳ ನಿಕ್ಷ ಬಿದ್ದಾರ, ನಡ್ರಿ.
ಅಷ್ಟು ಮಾಡಪ್ಪ, ನನಗಂಕರ ಒಟ್ಟ ಸಮಾಧಾನ ಇಲ್ಲ. ನಾವು ಕುಂದಿರ್ತೀನಿ ಕಾರ್ನ್ಯಾಗ, ಗಾಳಿಗೆ ಹೋದ್ರೆ ಸಮಾಧಾನ ಆಗುತ್ತೆ, ನಾನು ನೋಡ್ತೀನಿ. ನೀ ಬಡಬಡ್ತು ಕೊಟ್ಟು ಕಳ್ಸವ, ಪುಣ್ಯ ಬರ್ತೀನಿ ನಿನಗ.
ಅತ್ತಿಯರ ಹುಷಾರ್ ನೋಡ್ರಿ, ಮಾವರ ಹುಷಾರ್ರಿ. ಫೋನ್ ಮಾಡ್ರಿ ಮುಟ್ಟಿದ ಕೂಡಲೇ. ರೀ ಸರಿ ಸರಿ ತೆಗಿ ನಡ್ರಿ. ಸೌಜಿ, ಲೇ ಸೌಜಿ, ಅವ್ವಾ ಏನ್ ಯಾಕಂಗ್ ಜೀವ ತಿಂತಿ? ಏಯ್, ಅಲ್ಲಿ ಅಜ್ಜಗೆ ಆರಾಮಿಲ್ಲ ಅಂತ ನಿಮ್ಮ ಅಪ್ಪ ಅಮ್ಮ ಮತ್ತ ಅಜ್ಜ ಹೊಂಟಾರ ದವಾಖಾನಿಗೆ, ಬಾ ಇಲ್ಲಿ ಎದ್ದು. ಹೌದವ್ವ, ಏನಾತ ಅಜ್ಜಗ? ನಾನು ಹೋಗ್ಲಾ? ಅಲ್ಲಿ ಎಲ್ಲಾರು ಹೋಗಂತದ್ ಏನೈತಿ, ನೀನು ಹೋಗ್ಲಾ ಅಂತ ಕೇಳಕ ಸುಮ್ನಿರ, ಹೋಗ್ ಬರ್ತಾರ. ನಾನ ಹೋಗ್ಲಿ ನಾನು ಕೇಳ್ಬೇಕಂದೆ, ನೀನು ಮತ್ತ ಪ್ರತೀಕ ಕಷ್ಟ ಆಗತ್ತ ಅದಕ್ಕೆ. ಸರಿ ಬಿಡು, ತಡಿ ನಾನು ಹೊರಗೆ ಹೋಗ್ತೀನಿ. ಎಲ್ಲ ಪರೀಕ್ಷೆಗಳು ಮತ್ತು ಎಲ್ಲ ಚೆಕಪ್ಗಳು ಆದ ನಂತರ ನನಗಂತೂ ಖರೇನ ಈಗ ಜೀವದ ಜೀವ ಬಂತು ನೋಡ್ರಿ. ಯಪ್ಪ, ಡಾಕ್ಟ್ರ್ ಏನಿಲ್ಲ ಆಸಿಡಿಟಿಗೆ ಅಂತ ಪರಿ ತ್ರಾಸಾಗೈತೆ ನಿಮಗೆ ಅನ್ನಲ್ಲ, ಅವಾಗ ನನಗೆ ತಲೆ ಮ್ಯಾಗಲ್ ದೊಡ್ಡದೊಂದು ಬಾರ್ ಹಿಡ್ದಂಗ ಆತ ಖರೇನ. ನನಗೆ ಗೊತ್ತೈತಿ ನಾನಂತೂ ಸಾಯತ್ ಸುಮಂಗ್ಲಿ ಆಗಿನ, ಆದ್ರೆ ಏನ ಇವತ್ತಂತ್ರ ಖರೇನ ನನಗೆ ನೀ ಹಂಗ ಅಂದಿದ್ದಕ್ಕ ಮಾರಯ್ಯ, ನೀನ್ ಇಂಥ ಪರಿ ಸಪ್ಪಿದ್ದಿದ್ದೆ ಅಂತ ನೋಡಿದ್ದಿಲ್ಲ ನಾನು. ಯಪ್ಪ ಬಸವಣ್ಣ, ನೀ ದೊಡ್ಡ ತಪ್ಪ, ಹೆಂಗೆಂಗ ಮಾಡಿ ನನ್ನ ಸೌಭಾಗ್ಯ ಉಳಿಸ್ಬಿಟ್ಟಿ.
ಯವ್ವ, ನನಗೂ ಕರೆನ ಬೇ ಕೈಕಾಲ ಆಡ್ಲಿಲ್ಲ. ಗೀತಾಗ ಹೇಳೀನಿ ಫೋನ್ ಮಾಡಿ ಹಿಂಗೆ ಅಂತಂದು, ಹೋಗನ್ರ ಬರ್ತೀವಿ ನಾವು ಬರಕತ್ತೀವಿ ಅಂತ ಹೇಳಿನಿ.
ಹ್ಞೂ ಆತ್ ನಡಿ, ಅಲ್ಲೆಲ್ರಿ ಏನ್ರ ಒಂದಿಟ್ಟು ಉಣ್ಣನ. ಇವ್ರಿಗೆ ಖಾರದ ಬರದೇನು ಕೊಡ್ಬೇಡಂದಾರ, ಇವ್ರು ಸಪ್ಪ ನೀವು ಎರಡು ಇಡ್ಲಿ ತಿನ್ಲಿ, ಸಕ್ಕರೆ ಸಕ್ಕರೆ ಏನ್ ತಿನ್ನಂಗಿಲ್ಲಲ್ಲ, ಶುಗರ್ ಬಂದೈತಿ. ಹ್ಞೂ ಸಪ್ಪ ನೀವು ಎರಡು ಇಡ್ಲಿ ತಿನ್ವಲ್ರಕ್ಕ, ನಾವೇನ್ರ ಒಂಚೂರು ತಿನ್ಕೊಳ್ಳೋಣ, ನನಗೂ ಶುಗರ್ ಐತಾ, ನನಗೂ ಬೇಕಾ ಬೇಕು ನಾಷ್ಟ. ನಾನು ಇವ್ರು ಹಿಂಗೆ ಅನ್ನತ್ಲಿಗೆ ನಾನು ಓಡೇ ಬಂದೆ, ನನಗೂ ಜೀವದಾಗ ಜೀವಿಲ್ಲಲ್ಲ, ಏನೋ ಅಂತಾರಲ್ಲ.
ಅಯ್ಯೋ ಅವ್ವ, ಗುಳಿಗಿನ ಹೆಂಗ ಏನು ಅನ್ನೋದು ಕೇಳಲಿಲ್ಲ, ನಾ ಹೋಗಿ ಕೇಳ್ಕೊಂಬರ್ತೀನಿ. ನೀವಿಬ್ರು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತೀರಾ? ಹ್ಞೂ ಆತಾಳಪ್ಪ, ಚಂದ ಕೇಳ್ಕೊಂಬಲ್ಲ. ಹಲಮ್ಲ ಹಲಮ್ಲ ನನಗೊಮ್ಮೆ ಹೇಳ್ಬಿಡು ಚಂದಾಗ, ಇಲ್ಲಾಂದ್ರೆ ಎದ್ರಾಗಾರ ಬರ್ದು ಕೊಟ್ಟು ಬಿಡು. ಊಟಕ್ಕಿನ ಮುಂಚೆಕ್ಲು ಕೊಟ್ಟಾರಂತ ನೋಡು, ಅವ್ನು ನುಂಗಿ ನುಂಗ್ರಿ ಅಂದಾರ. 20 ನಿಮಿಷ ಬಿಡ್ಬೇಕಂತ ಗ್ಯಾಪ್. ತೊಂಬ ಹೋಗೋ ಸರ ಸರ ಹೋಗುನು. ನಿಂದ್ರ ನಂಗಂತ್ರ ಕುಂದ್ರಕ್ಕೂ ಮನಸ್ಸಿಲ್ಲ ಏನಿಲ್ಲ, ಹೋಗು. ಕುಂದಿರ್ತಿದ್ರು ಕುಂದ್ರ ಹೋಗಿ ನೀನು, ನನಗೆ ಕುಂದ್ರಕ್ ಮನಸ್ಸಿಲ್ಲ.
ಇಲ್ಲ, ನನಗೂ ಏನು ಕುಂದ್ರಕ್ ಮನಸ್ಸಿಲ್ಲ, ಬಂದ ಬಿಡ್ತಾನ ತಡಿ, ಹೋಗೇ ಬಿಡೋಣಂತ. ರೀ ರೀ ಅಲ್ಲೋಡ್ರಲ್ಲಿ, ಮೊನ್ನೆ ನಮ್ಮ ಸೌಜಿನ್ ನೋಡು, ನಮ್ಮ ನಿಹಾರಿಕನ್ ನೋಡ್ಕೊಂಡು ಹೋದ್ನಲ್ಲ ಹುಡುಗ, ಆ ಹುಡುಗನ ನೋಡ್ರಿ ಅವ.
ಹೋಗ, ಈ ದವಾಖಾನೆಗೆ ಅವ ಯಾಕೆ ಬರ್ತಾನ? ಅಯ್ಯೋ ಹೌದಲ್ಲ, ಅವನ ಇವ, ಅವ ಯಾಕೆ ಇಲ್ಲಿ ಬಂದಾನ?
ಸರ್, ಡಾಕ್ಟರ್ ರಾಜೇಶ್ ಅವರು ಸ್ವಲ್ಪ ಬ್ಯುಸಿ ಇದ್ದಾರಾ, ನೀವು ಇನ್ನೂ ಸ್ವಲ್ಪ ಬಿಟ್ಟು ಬರ್ತೀರಾ? ಯಾಕಂದ್ರ ಪೇಷಂಟ್ಸ್ ಭಾಳ ಇದಾವು, ಅದಕ್ಕೋಸ್ಕರ ನಾ ಹೇಳ್ದೆ ಡಾಕ್ಟರ್ ನಿಖಿಲ್ ಬಂದಾರ ಅಂತ ಹೇಳಿ, ಆದ್ರೂ ನಿಮ್ಮನ್ನು ವೇಟ್ ಮಾಡಕ್ಕೆ ಹೇಳಿದ್ರು ಸರ್.
ಹೌದಾ? ಸರಿ ಸರಿ, ಆಯಿತು. ನಾನು ಬಂದಿದ್ನಂತ ಹೇಳು. ನಾ ಮತ್ತೆ ಫ್ರೀ ಟೈಮ್ ಆದಮೇಲೆ ನಂಗೊಂದು ಕಾಲ್ ಮಾಡೋಕ್ಕೆ ಹೇಳು. ನಾನಿವತ್ತು ಹೊಂಟಿಲ್ಲ, ನಾನು ನಂದು ಡ್ಯೂಟಿ ಇಲ್ಲ ಇವತ್ತು, ರಜಾ ಹಾಕಿ ನಾನು. ಅದಕ್ಕೆ ಹಂಗೆ ಭೇಟಿ ಆಗೋಣ ಅಂತ ಬಂದೆ ರಾಜೇಶ್ಗೆ. ಸರಿ, ನಾ ಬರಲಾ?
Okay sir, sorry sir.
It's okay, it's okay. ತಡಿ, ಇದ ದವಾಖಾನ್ಯಾಗ ಕೆಲಸ ಮಾಡ್ತಾನಂದ್ರ ಒಂದಿಟ್ಟು ನಂದು ಹೇಳ್ಬೋದು. ಗುಳಿಗೆಗೆ ಏನ್ರ ರೊಕ್ಕ ಪಕ್ಕ ಫೀಸ್ ಗೀಸ್ ಕಮ್ಮಿ ಮಾಡ್ತಾರ, ನಾನು ನೋಡ್ತೀನಿ ತಡಿ, ಒಂದು ನಿಮಿಷ ತಡಿ. ಏನಮ್ಮ ತಂಗಿ?
ಹೇಳ್ರಿ ಅಜ್ಜರ. ಡಾಕ್ಟರ್ ಜೊತೆಗೆ ನಿಮ್ಮ ಮಗ ಮಾತಾಡಕತ್ತಾರ, ಬರ್ತಾರ. ಏನಾಗ್ಬೇಕಾಗಿತ್ತ?
ಈಗ ಹೋದ್ನಲ್ಲ ನಿಖಿಲಪ್ಪ.
ಹ್ಞೂ, ಹೋದ್ನಲ್ಲ. ಏನು ಉಪಯೋಗ ಇಲ್ಲ ಡಾಕ್ಟ್ರು, ಹೆಸರಿಗಷ್ಟೇ ಡಾಕ್ಟ್ರು, ದೊಡ್ಡ ಚಪಲ್ ಚೆನ್ನಿಗರಾಯ. ಏನು ಚಪ್ಪಲ್ ಚೆನ್ನಿಗರಾಯನ? ಏನ್ ಹೇಳಕತ್ತ ಹುಡುಗಿ? ಏನ್ ಹೊಟ್ಟೆಗಿಚ್ಚಿಗೆ ಏನ್ರ ಹೇಳತ್ತ ಏನ? ಏನಮ್ಮ ತಂಗಿ, ಹಂಗೆ ಕೇಳಕತ್ತಿ ಆ ಡಾಕ್ಟರ್ ಬಗ್ಗೆ? ಬಿಡ್ರಿ, ಅವ್ರಿಗೆ ಯಾರು ಡಾಕ್ಟರ್ ಅಂತ ಅನ್ನಂಗಿಲ್ಲ, ಅವ್ರಿಗೆ ಚಪ್ಪರ್ ಅಂತಾರ. ಏನೇನು ಉಪಯೋಗ ಇಲ್ಲ ನೋಡ್ರಿ. ಒಂದು ಮದುವೆ ಆಗೈತಿ. ಮದುವೆ ಆಗಿ ಒಂದು ಹೆಣ್ಮಗು ಐತ್ರಿ, 2 ವರ್ಷದನ 1 ವರ್ಷದ ಐತ್ರಿ ಅದು ಕೂಸು. ಆ ಹೆಂಡತಿಗೆ ದಿನಾನು ವರದಕ್ಷಿಣೆ ತಗೋಬಾ ಅಂತಂದು ಕಾಟ ಕೊಡೋದಲ್ದ, ಮತ್ತು 10 ಲಕ್ಷ ರೂಪಾಯಿ ಕಾರು, ಆಮೇಲೆ ಒಂದು ಏನೇನ ಬಹಳ 10 ಲಕ್ಷ ರೂಪಾಯಿ ಬಂಗಾರ ಏನೇನ ಕೊಟ್ಟಿದ್ರಂತ್ರಿ ಮದುವೆಯಾಗ. ಅದು ಸಾಲದಂತಂದು ಮತ್ತೆ ಅದು ಇದು ಅಂತ ಡಿಮ್ಯಾಂಡ್ ಮಾಡಿ ಹೊಡೆಯೋದು ಬಡೋದು ಮಾಡಿ ದಿನಾ ಕಳ್ಸಿದ್ನಂತ್ರಿ ಮನೆಗೆ. ಅಂತ ಅದನ್ನು ಪಾಪ ಹುಡುಗಿ ಹೆಂಗ ತಡ್ಕೊಂಡು ಬಾಳೆ ಮಾಡ್ಕೊಂಡು ಹೊಂಟ್ರ, ಇವ ಈಗ ನೋಡ್ರಿ ಇವತ್ತು ರಜಾ ಹಾಕಿನ ಅಂತಾನಲ್ರಿ. ಈಗ ಒಮ್ಮೆ ಸಸ್ಪೆಂಡ್ ಆಗಿದ್ದೇನ್ರಿ. ಇವತ್ತು ರಜಾ ಹಾಕಿ ನೋಡ್ರಿ, ಹಿಂಗೆ ರಜಾ ಹಾಕಿ ಕುಡ್ದು ಕೆಲ್ಸಕ್ಕೆ ಹೋಗಿದ್ನಂತ, ಅದಕ್ಕೆ ಹೊರಗೆ ಹಾಕಿದ್ರ ಅವನ್ನ. ಈಗ ನೋಡಿದ್ರಿ ಹಿಂಗೈತ್ ನೋಡ್ರಿ ಅವ್ರ ಹಣೆ ಬರ.
ಹೌದಾ, ಕುಡಿತಾನ?
ಕುಡಿತಾನಲ್ರಿ ನಮ್ಮ ಡಾಕ್ಟ್ರ್ ಫ್ರೆಂಡು. ಅದಕ್ಕೆ ನಮ್ಮ ಡಾಕ್ಟ್ರು ಇಂಥವ್ರನ್ನೆಲ್ಲ ಹತ್ರಕ್ಕೆ ಬಿಟ್ಕೊಳೋದಿಲ್ಲ. ಆಮೇಲೆ ಅಲ್ಲಿ ಸಾಲನೂ ಮಾಡ್ಕೊಂಡನ್ರಿ. ಮೊದ್ಲು ಡಾಕ್ಟರ್ ಅಂತಲೇನ ಅವ್ರು ಇವ್ರು ಜಗ್ ಸಾಲ ಕೊಟ್ಬಿಟ್ಟಾರ. ಈಗ ಅದ ಕೋಟಿಗಟ್ಲೆ ಆಗೈತಂತ. ಈಗ ಹೆಣ್ಣು ಯಾರು ಕೊಡವಲ್ರು. ಆಕಿ ಡೈವರ್ಸ್ ಕೊಟ್ಟು ಹೋಗ್ಯಾಳ. ಆಕಿಗೂ ಎಷ್ಟೋ ರೊಕ್ಕ ಕೊಟ್ಟು ಬಾಯಿ ಮುಚ್ಚಾರ್ರಿ ಮೊದ್ಲೇ ಹೆಂಡತಿಗೆ. ಈಗ ಇನ್ನೊಂದಿನ ಹುಡುಗಿ ಹುಡ್ಕಕತ್ತಾರ ಅಂತ ಹೇಳಿದ್ರು. ಇಂಥ ಚಪಲ್ ಚೆನ್ನಿಗರಾಯ ಮದುವೆಯಾಗ ಹೆಣ್ಮಗಳು ಹಣೆ ಬರ ಕೆಟ್ಟಿದ್ದ ಆಗ್ಬೇಕು. ಆಮೇಲೆ ಏನು ಮೊದಲೇ ಮದುವೆ ಆಗಿದ್ದೇನು ಹೇಳ್ಯಾರ ಬಿಟ್ಟಾರ. ಆಮೇಲೆ ಪ್ರೈವೇಟ್ ಕ್ಲಿನಿಕ್ ಐತಿ, ಅದಲ್ದ ಮತ್ತು ಗೌರ್ಮೆಂಟು ಕೆಲಸ ಅಂತಾರ್ರಿ. ಗೌರ್ಮೆಂಟ್ ಕೆಲಸನೇ ಇರೋದು ಖರೇ ರೀ. ಅದು ಈಗ ಒಮ್ಮೆ ಸಸ್ಪೆಂಡ್ ಆಗಿ ಮತ್ತೆ ಬಂದಿರೋದು ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ಮಾಡ್ಕೊಂಡಾರ. ಇನ್ನು ಏನೇನೈತನ ಏನು ಒಂದು ರಾಡ್ಯಂದು. ನಮ್ಗೆ ಎದಕ್ಕೆ ಬೇಕ್ರಿ? ನಿಮ್ಮ ಮಗ ಬಂದಂದ್ರೆ ನೀವು ಹೊರಡ್ರಿ, ನಿಮ್ದೇನಿಲ್ಲ.